ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 411ನೆಯ ನಾಮ ಶಿಷ್ಟೇಷ್ಟ, ಶಿಷ್ಟರಿಗೆ ಇಷ್ಟವಾಗಿರುವಂಥವಳು, ಸದಾಚಾರ ಸಂಪನ್ನರು, ಜ್ಞಾನದ ಮಾರ್ಗದಲ್ಲಿ ನಡೆಯುವವರು, ಸಾತ್ವಿಕರು ಆದ ಭಕ್ತರಿಂದ ಅಪೇಕ್ಷಿಸಲ್ಪಡುವಂಥವಳು ಆ ಜಗನ್ಮಾತೆ. ಇಂದ್ರಿಯಗಳನ್ನು ನಿಗ್ರಹಿಸಿ ವೇದಾಧ್ಯಯನವನ್ನು ಮಾಡಿ ಬ್ರಹ್ಮನಿಷ್ಠರಾಗಿರುವಂಥವರನ್ನು ಶಿಷ್ಟರು ಅಂತ ವಸಿಷ್ಠ ಸೂತ್ರ ತಿಳಿಸುತ್ತೆ. ಇಂತಹ ಶಿಷ್ಟರು ಆಚರಿಸುವಂತಹ ಯೋಗ್ಯ ಕರ್ಮಗಳು ಆ ದೇವಿಗೆ ಸದಾ ಪ್ರಿಯವಾಗಿರುತ್ತೆ. ಇಂತಹ ಶಿಷ್ಟರು ಆ ಶ್ರೀದೇವಿಯನ್ನು ಸರ್ವದಾ ತಮ್ಮ ಹೃದಯದಲ್ಲಿ ಧ್ಯಾನಿಸ್ತಾ ಇರ್ತಾರೆ. ಸತ್ಕರ್ಮಗಳಲ್ಲಿ ನಿರತರಾದಂತಹ ಸದಾಚಾರ ಸಂಪನ್ನರು ಎಂದಿಗೂ ತಮ್ಮ ಗಮನವನ್ನು ದುಷ್ಕಾರ್ಯಗಳ ಕಡೆಗೆ ಹರಿಸೋದಿಲ್ಲ. ಅವರ ಚಿಂತನೆ ಎಲ್ಲ ಉನ್ನತ ಮಟ್ಟದಲ್ಲಿರುತ್ತೆ. ಅಂಥವರಲ್ಲಿ ಭಕ್ತಿ ಶ್ರದ್ಧೆ ಸಹಜವಾಗಿ ಮೂಡಿಬರುತ್ತೆ. ಅಂತಹ ಶಿಷ್ಟರು ಆ ಪರಬ್ರಹ್ಮ ಸ್ವರೂಪಳಾದಂತಹ ಮಾತೆಯಲ್ಲಿ ಸಹಜವಾಗಿಯೇ ತಮ್ಮ ನಿಷ್ಕಲ್ಮಶ ಪ್ರೀತಿ ಭಕ್ತಿಯನ್ನು ತೋರ್ತಾರೆ. ಹಾಗಾಗೆ ಅವರಿಗೆ ಆ ಮಾತೆಯ ಸಂಪೂರ್ಣ ಅನುಗ್ರಹವೂ ಸಹ ಸಿಗತ್ತೆ. 412ನೆಯ ನಾಮ ಶಿಷ್ಟಪೂಜಿತ, ಶಿಷ್ಟರಿಂದ ಪೂಜಿಸಲ್ಪಡುವಂಥವಳು. ಜ್ಞಾನಿಗಳು ಸಾತ್ವಿಕರು ಆದ ಭಕ್ತರಿಂದ ಪೂಜಿಸಲ್ಪಡುವಂಥವಳ ಜಗನ್ಮಾತೆ. ಜ್ಞಾನ ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಿಷ್ಕಾಮ ಕರ್ಮನಿಷ್ಠರಾದಂತಹ ಭಕ್ತರ ಪೂಜೆನೂ ಸಹ ಮಾತೆಗೆ ಅತ್ಯಂತ ಪ್ರಿಯವಾಗಿರುತ್ತೆ. ಸಕಲ ಜೀವರಾಶಿಗಳಿಗೂ ಹಿತವಾಗುವಂತಹ ಶ್ರೇಯಸ್ಕರವಾಗುವಂತಹ ಕರ್ಮಗಳನ್ನು ಆಚರಿಸೋರನ್ನು ನಾವು ಶಿಷ್ಟರು ಅಂತ ಹೇಳ್ಬೋದು. ಇಂತಹ ಶಿಷ್ಟರು ಯಜ್ಞ, ದಾನ, ತಪಸ್ಸುಗಳ ಮೂಲಕ ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡ್ತಾರೆ. ಗೀತೆಯಲ್ಲಿಯೂ ಸಹ ಈ ಯಜ್ಞ ಇತ್ಯಾದಿಗಳ ಒಂದು ಮಹತ್ವದ ವರ್ಣನೆ ಆಗಿರೋದನ್ನ ನಾವು ಕಾಣಬಹುದು. ಯಜ್ಞದಾನ ತಪಃ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ. ಯಜ್ಞ, ದಾನ, ತಪಸ್ಸು ಇವುಗಳನ್ನು ನಾವು ಎಂದಿಗೂ ಬಿಡಬಾರ್ದು, ಅದನ್ನು ಆಚರಿಸಲೇಬೇಕು. ಈ ಯಜ್ಞ, ದಾನ, ತಪಸ್ಸುಗಳು ಮನುಷ್ಯನನ್ನು ಪವಿತ್ರಗೊಳಿಸುತ್ತೆ.
ಹೀಗೆ ಈ ಕ್ರಿಯೆಗಳ ಮೂಲಕ ಚಿತ್ತಶುದ್ಧಿಯನ್ನು ಹೊಂದಿದವರು ಇಂದ್ರಿಯಗಳನ್ನು ನಿಗ್ರಹಿಸಬಲ್ಲರು. ಅಂಥವರು ಸದಾಕಾಲ ಶಾಂತರಾಗಿ ತೃಪ್ತರಾಗಿರ್ತಾರೆ. ಶಿಷ್ಟರು, ಯೋಗಿಗಳು ಅಂತ ಅನ್ನಿಸ್ಕೋತಾರೆ. ಶ್ರೀಮಾತೆಯ ಅನುಗ್ರಹ ಇಂಥವ್ರಿಗೆ ಅತ್ಯಂತ ಸುಲಭವಾಗಿ ದೊರಕತ್ತೆ. 413ನೆಯ ನಾಮ ಅಪ್ರಮೇಯ. ಪ್ರಮೇಯಳು ಕಾಲ ದೇಶಗಳ ಅಳತೆಗೆ ಒಳಪಡದೇ ಇರುವಂಥವಳು ಆ ಜಗನ್ಮಾತೆ. ಯಾವುದನ್ನು ಅಳೆಯೋದಕ್ಕೆ ಸಾಧ್ಯವೋ ಅದನ್ನು ಪ್ರಮೇಯ ಅನ್ನೋದು. ಆಕಾರ, ಗುಣ, ಗಾತ್ರ, ನೋಟಗಳಿಂದ ಯಾವುದೇ ವಸ್ತುವನ್ನು ನಾವು ಅಳತೆ ಮಾಡಬಹುದು. ಆದರೆ ಆ ಎಲ್ಲದರ ಸೃಷ್ಟಿಕರ್ತೆಯಾಗಿರುವಂತಹ ಮಾತೆಯನ್ನು ಯಾವುದರಿಂದಲೂ ನಾವು ಅಳತೆ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾವುದೇ ಶಾಸ್ತ್ರಗಳು, ಪ್ರಮಾಣಗಳು ಸಹ ಮಾತೆಯನ್ನು ಅಳೆಯೋದಕ್ಕೆ ಅಸಮರ್ಥವಾಗಿವೆ. ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸಃ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಶ್ವೇತಾಶ್ವತರ ಉಪನಿಷತ್ತು ತಿಳಿಸುವಂತೆ ಎಲ್ಲದರ ಒಳಗೆ ಹೊರಗೆ ವ್ಯಾಪಿಸ್ಕೊಂಡಿರುವ, ಎಲ್ಲದರ ಚೈತನ್ಯ ಸ್ವರೂಪಿಯಾಗಿರುವ, ಎಲ್ಲ ಕರ್ಮಗಳಿಗೂ ಸಾಕ್ಷಿಯಾಗಿರುವ, ಆದರೆ ಯಾವುದೇ ಗುಣಗಳಿಗೆ ಒಳಪಡದ ಆ ಪರಾತತ್ವವನ್ನು ಯಾವುದರಿಂದ ತಾನೇ ಅಳೆಯೋದಕ್ಕೆ ಸಾಧ್ಯ? ಯಾವುದರಿಂದಲೂ ಆ ತತ್ವವನ್ನು ಅಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಳೆಯಲ್ಪಡೋದಕ್ಕಿಂತ ಅಳೆಯೋವರು ಬೇರೆ ಆಗಿರೋದಾಗ ನಾವು ಅಳೆಯೋದಕ್ಕೆ ಸಾಧ್ಯ. ಆದರೆ ನಮ್ಮ ಒಳಗೇ ಅಂತರ್ಗತಳಾಗಿರುವ, ಎಲ್ಲರ ಆತ್ಮವೇ ಆಗಿರುವ ನಿತ್ಯ ಚೈತನ್ಯ ಸ್ವರೂಪಿಯನ್ನು ಈ ಬಾಹ್ಯ ಇಂದ್ರಿಯಗಳಿಗೆ ವಶರಾಗಿರುವಂಥವ್ರು ತಿಳ್ಕೊಳ್ಳೋಕೆ ಎಂದಿಗೂ ಸಾಧ್ಯವಿಲ್ಲ. ಒಂದು ಪದಾರ್ಥವನ್ನು ನಾವು ಅಳತೆ ಮಾಡಬೇಕಾದ್ರೆ ಅದಕ್ಕಿಂತ ಭಿನ್ನವಾದಂಥ ಯಾವುದೋ ಅಳತೆ ಕಡ್ಡಿ, ತಕ್ಕಡಿ, ಲೀಟ್ರು ಹೀಗೆ ಏನೋ ಒಂದು ಪದಾರ್ಥ ಬೇಕು. ಆದರೆ ಎಲ್ಲವೂ ಆ ತಾಯಿನೇ ಆಗಿರುವಾಗ, ಅಂದರೆ ಈಗ ಬೀಜ, ಭೂಮಿ, ನೀರು, ಗಿಡ, ಕಾಂಡ, ಕೊಂಬೆ, ಹೂವು, ಹಣ್ಣು, ಎಲೆ ಹೀಗೆ ಸಮಸ್ತವೂ ಆಕೆಯೇ ಆಗಿರುವಾಗ ಯಾವುದರಿಂದ ಏನನ್ನು ಅಳೆಯೋದು, ಹೇಗೆ ತಾನೇ ಅಳೆಯೋದು ಅಂದ ಆ ಮಾತೆ ಯಾವುದೇ ಅಳತೆಗೆ ಸಿಗದೇ ಇರೋಂಥವಳು. ಆ ಪರಬ್ರಹ್ಮ ತತ್ವವನ್ನು ತಿಳ್ಕೊಳ್ಳೋಕ್ಕೆ ಪ್ರಾಪಂಚಿಕ ವ್ಯಾಮೋಹಗಳನ್ನು ತ್ಯಜಿಸಿ ಜ್ಞಾನ ಮಾರ್ಗವನ್ನು ಅವಲಂಬಿಸಬೇಕು. ಹೊರಗಿನ ಯಾವುದೇ ವಸ್ತುವಿನಿಂದ ಆಕೆಯನ್ನು ತಿಳ್ಕೊಳ್ಳೋಕ್ಕೆ, ಅಳತೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆಕೆಯನ್ನು ತಿಳ್ಕೊಳ್ಳೋದಕ್ಕೆ ನಮ್ಮೊಳಗೆ ನಾವು ಪ್ರವೇಶ ಮಾಡಬೇಕು, ಅಂತರ್ದೃಷ್ಟಿಯನ್ನು ತೆರಿಬೇಕು. ಆಗ ನಮ್ಮೊಳಗೆ ಇರುವಂತಹ ಪ್ರತಿಯೊಂದು ಜೀವಿ ಅಂತರಾತ್ಮವಾಗಿರುವಂತಹ ಆ ದಿವ್ಯ ಶಕ್ತಿ ಸ್ವರೂಪದ ಅರಿವು ನಮಗೆ ಉಂಟಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ಸತತ ಸಾಧನೆಯನ್ನು ನಾವು ಮಾಡಬೇಕಾಗತ್ತೆ.
414ನೆಯ ನಾಮ ಸ್ವಪ್ರಕಾಶ, ಸ್ವಯಂ ಪ್ರಕಾಶಕಳು. ಇತರ ಯಾವುದೇ ಬೆಳಕಿನ ಸಹಾಯದಿಂದಲೂ ಪ್ರಕಾಶ ಪಡಿಸ್ಕೊಳ್ದೆ ತಾನೇ ಸ್ವಯಂ ಪ್ರಕಾಶಳಾಗಿದ್ದಾಳೆ ಆ ಮಾತೆ. ಅತ್ರಾಯಂ ಪುರುಷ ಸ್ವಯಂ ಜ್ಯೋತಿರ್ಭವತಿ ಅಂತ ಬೃಹದಾರಣ್ಯಕ ಉಪನಿಷತ್ ತಿಳಿಸೋ ಹಾಗೆ ಇಲ್ಲಿ ಈ ಪುರುಷನೇ ಸ್ವಯಂ ಜ್ಯೋತಿಯಾಗಿದ್ದಾನೆ. ಮಾತೆ ಪರಿಪೂರ್ಣವಾದ ಸ್ವಯಂ ಜ್ಯೋತಿಯಾಗಿದ್ದಾಳೆ. ಈ ಅರ್ಥದ ಬಗ್ಗೆ ಶ್ರೀ ಶಂಕರ ಭಗವತ್ಪಾದರ ಒಂದು ಸ್ತೋತ್ರವನ್ನು ನಾವು ಗಮನಿಸಬಹುದು. ಕಿಂ ಜ್ಯೋತಿಸ್ತವ ಭಾನುಮಾನಹನಿಮೇ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನ ವಿಧೌ ಕಿಂ ಜ್ಯೋತಿರಾಖ್ಯಾಹಿ ಮೇ ಚಕ್ಷುಸ್ತಸ್ಯ ನಿಮೀಲನಾದಿ ಸಮಯೇ ಕಿಂ ಧೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ. ಇದು ಏಕಶ್ಲೋಕಿ ಅಂತಲೇ ಪ್ರಖ್ಯಾತವಾಗಿದೆ. ಒಂದು ಶ್ಲೋಕದಲ್ಲಿ ಆ ಆತ್ಮದ ಒಂದು ಪರಿಚಯವನ್ನು ಮಾಡಿಕೊಡುತ್ತೆ. ಗುರು ಶಿಷ್ಯರ ನಡುವೆ ನಡೆಯುವಂತಹ ಒಂದು ಸಂಭಾಷಣೆಯ ಮೂಲಕ ಶಿಷ್ಯನಿಗೆ ಗುರು ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಶಿಷ್ಯ ಉತ್ತರ ಕೊಡ್ತಾ ಹೋದಂತೆ ಆ ಆತ್ಮತತ್ವದ ತಿಳಿವನ್ನು, ಅರಿವನ್ನು ಶಿಷ್ಯನಿಗೆ ಮೂಡಿಸ್ತಾನೆ ಗುರು. ಮೊದಲು ಗುರುವಿನ ಒಂದು ಪ್ರಶ್ನೆ ಬರುತ್ತೆ, ಯಾವ ಬೆಳಕಿನಿಂದ ನೀ ವಸ್ತುಗಳನ್ನೆಲ್ಲ ಗ್ರಹಿಸ್ತಾ ಇದೆಯಾ, ನೋಡ್ತಾ ಇದೆಯಾ? ಅದಕ್ಕೆ ಸಹಜವಾಗಿ ಶಿಷ್ಯ ಹೇಳ್ತಾನೆ, ಹಗಲಿನಲ್ಲಿ ಸೂರ್ಯನ ಬೆಳಕಿನಿಂದ ನೋಡ್ತೀನಿ ಹಾಗೂ ರಾತ್ರಿಯಲ್ಲಿ ದೀಪ ಇತ್ಯಾದಿಗಳಿಂದ ನೋಡ್ತೀನಿ. ಮತ್ತೆ ಗುರುವಿನ ಎರಡನೇ ಪ್ರಶ್ನೆ, ಹಾಗಾದರೆ ರವಿ ಮತ್ತು ದೀಪ ಇವುಗಳನ್ನು ನೀನು ಯಾವ ಬೆಳಕಿನಲ್ಲಿ ನೋಡ್ತೀಯಾ? ತಕ್ಷಣ ಉತ್ತರ ಗೊತ್ತಾಗತ್ತೆ ಶಿಷ್ಯನಿಗೆ, ಕಣ್ಣುಗಳಿಂದ ಅಂತಾನೆ. ಸರಿ, ಹಾಗಿದ್ರೆ ಕಣ್ಣುಗಳ ಮುಚ್ಚಿರೋ ಸಮಯದಲ್ಲಿ ಯಾವ್ದು ಬೆಳಕು? ಯಾಕಂದರೆ ಕಣ್ಣು ಮುಚ್ಚಿದ್ರೂ ನಮಗೆ ಅರಿವಾಗ್ತಾ ಇರುತ್ತೆ, ತಿಳುವಳಿಕೆ ಮೂಡ್ತಾ ಇರುತ್ತೆ, ಅದು ಯಾವುದರಿಂದ ಸಾಧ್ಯ ಅನ್ನೋ ಗುರುವಿನ ಪ್ರಶ್ನೆಗೆ ಯೋಚನೆ ಮಾಡಿ ಶಿಷ್ಯ ಉತ್ತರ ಹೇಳ್ತಾನೆ, ಅದು ಬುದ್ಧಿ. ಹಾಗಾದ್ರೆ ನನ್ನ ಬುದ್ಧಿ ಅಂತ ಹೇಳ್ತೀಯಲ್ಲ, ಆ ಬುದ್ಧಿಯನ್ನು ಯಾರ ಬೆಳಕಿನಲ್ಲಿ ನೋಡ್ತೀಯಾ, ಹೇಗೆ ತಿಳ್ಕೊಳ್ಳೋಕೆ ಸಾಧ್ಯ ಅಲ್ಲಿ ಬುದ್ಧಿಯನ್ನು ಅಂದಾಗ, ಅಲ್ಲಿ ನಾನೇ ಬೆಳಕು, ನಾನು ಅನ್ನೋದೇ ಬೆಳಕು. ಆಗ ಗುರು ಹೇಳ್ತಾನೆ, ಹೌದಪ್ಪ, ಅದರಿಂದ ನೀನು ಏನು ಒಳಗಿನ ನಾನು ಅಂತ ಹೇಳ್ಕೊಂಡ್ವಿ ಅದೇ ಆ ಪರಂಜ್ಯೋತಿಯಾದಂತಹ ಪರಮಾತ್ಮನಾಗಿದೆಯಾ. ಅರಿವು ಮೂಡತ್ತೆ ಶಿಷ್ಯನಿಗೆ, ಹೌದು ಪ್ರಭುವೇ, ಅದು ಸತ್ಯ ಅಂತ ಒಪ್ಕೋತಾನೆ. ನಮ್ಮ ಒಳಗಿನ ಜ್ಯೋತಿಯಿಂದಷ್ಟೇ ನಾವು, ಒಳಗಿನ ದಿವ್ಯತೆಯಿಂದ, ಆ ಒಳಗಿನ ಜ್ಞಾನದಿಂದಷ್ಟೇ ನಾವು ಆ ಪರತತ್ವವನ್ನು ತಿಳ್ಕೊಳ್ಳೋಕೆ ಸಾಧ್ಯ.
ಜಾಗೃತ ಅವಸ್ಥೆಯಲ್ಲಿ ಹಗಲಿನಲ್ಲಿ ಸೂರ್ಯನ ಬೆಳಕಿನಿಂದ ಎಲ್ಲವನ್ನ ಕಂಡು ನಾವು ಗ್ರಹಿಸ್ಬೋದು. ಆದರೆ ಕನಸಿನಲ್ಲಿ ಹೊರಗಿನ ಬೆಳಕು ಒಳಗೆ ಪ್ರವೇಶ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೂ ಅನೇಕ ದೃಶ್ಯಗಳನ್ನು ನಾವು ಒಳಗಿನ ಬೆಳಕಿನಿಂದಲೇ ಅನುಭವಿಸ್ತೀವಿ, ಕಾಣ್ತೀವಿ. ಅನೇಕ ದೃಶ್ಯಗಳನ್ನು ನಾವು ಕನಸಿನಲ್ಲಿ, ಸ್ವಪ್ನದಲ್ಲಿ ಕಾಣ್ತೀವಿ. ನಾನು ಅಂದರೆ ಇಲ್ಲಿ ಸ್ಥೂಲ ಶರೀರ ಅಲ್ಲ, ಅಹಂಕಾರ ಅಲ್ಲ, ಚಿತ್ತ ಮನಸ್ಸು ಯಾವುದು ಸಹ ಅಲ್ಲ. ಯಾವ ಒಂದು ಶಕ್ತಿ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವವನ್ನು ಹೊಂದಿದೆಯೋ, ಯಾವ ಆ ಶಕ್ತಿ ಒಂದರಿಂದಲೇ ಈ ಸಮಸ್ತ ಜಗತ್ತು ಸೃಷ್ಟಿಯಾಗಿದೆಯೋ, ಜೀವಿಸ್ತಾ ಇದೆಯೋ, ಯಾವ ಆ ಶಕ್ತಿಯಲ್ಲಿಯೇ ಪುನಃ ಲಯವನ್ನು ಹೊಂದತ್ತೋ ಅದೇ ಆತ್ಮ. ಆ ಆತ್ಮವನ್ನು ತಿಳ್ಕೊಳ್ಳೋಕ್ಕೆ ಬೇರೆ ಯಾವ ಬಾಹ್ಯ ಬೆಳಕಿನ ಅಗತ್ಯವೂ ಇಲ್ಲ, ಹೊರಗಿನ ಸಹಾಯದ ಅಪೇಕ್ಷೆನೂ ಇಲ್ಲ. ತಾನೇ ತಾನಾಗಿ ಬೆಳಗ್ತಾ ಇರೋದೇ ಪರಬ್ರಹ್ಮ. ಅಂತಹ ಪರಬ್ರಹ್ಮ ಸ್ವರೂಪಿಣಿನೇ ಆ ಶ್ರೀಮಾತೆ. ನಾವು ಆಕಾಶದಲ್ಲಿ ಸೂರ್ಯನನ್ನು ಕಾಣ್ತೀವಿ, ಯಾವುದರಿಂದ ನೋಡ್ತೀವಿ? ಕಣ್ಣೆತ್ತಿ ನೋಡಿದ್ರೆ ಕಾಣುತ್ತೆ ಸೂರ್ಯ. ಇನ್ಯಾವುದರ ವಸ್ತುವಿನ ಬೆಳಕಿನ ಸಹಾಯದ ಅಪೇಕ್ಷೆನೂ ಅದಕ್ಕಿಲ್ಲ. ಪ್ರಕಾಶಮಾನನಾಗಿ ಕಾಣ್ತಾನೆ ಸೂರ್ಯ. ಲೌಕಿಕವಾಗಿ ಒಂದು ಆಡು ಮಾತು ಪರಸ್ಪರ ಹಾಸ್ಯ ಮಾಡ್ಕೊಂಡು ಹೇಳ್ತಾರೆ, ಸೂರ್ಯಂಗೆ ಟಾರ್ಚಾ ಅಂತಾರೆ. ಅರೆ, ಟಾರ್ಚ್ ಬೆಳಕ್ಬಿಟ್ಟು ನಾವು ಸೂರ್ಯನ ನೋಡೋಕ್ಕೆ ಸಾಧ್ಯನಾ ಅಂತ. ಅದು ಎಷ್ಟು ಹಾಸ್ಯಾಸ್ಪದವಾಗತ್ತೋ ಹಾಗೆ ಆ ಅಂತಃಸ್ವರೂಪಿಯಾದಂತಹ ಜಗನ್ಮಾತೆಯನ್ನು, ಆ ಪರತತ್ವವನ್ನು ನಾವು ಬೇರೆ ಯಾವುದೋ ಬೆಳಕಿನಿಂದ ನೋಡ್ತೀವಿ, ಕಾಣೋ ಪ್ರಯತ್ನವನ್ನು ಮಾಡ್ತೀವಿ ಅಂದರೆ ಅದು ಹಾಸ್ಯಾಸ್ಪದ. ನಮ್ಮ ಒಳಗಿನ ಕಣ್ಣು ಹೇಗೆ ಬಾಹ್ಯ ಕಣ್ಣಿನಿಂದ ನಾವು ಆಕಾಶದಲ್ಲಿರೋ ಸೂರ್ಯನನ್ನು ನೋಡ್ತೀವೋ ಹಾಗೆ ಒಳಗಿನ ಅಂತಶ್ಚಕ್ಷುವಿನಿಂದ ಆ ಅಂತರಾತ್ಮ ಸ್ವರೂಪಿಯಾದಂತಹ ಮಾತೆಯನ್ನು ನೋಡೋದಕ್ಕೆ ಸಾಧ್ಯ. ಇದಕ್ಕಾಗಿ ಸತತ ಪ್ರಯತ್ನ ಅಗತ್ಯ. 415ನೆಯ ನಾಮ ಮನೋವಾಚಾಮ ಗೋಚರ. ಮನಸ್ಸಿಗೂ ಮಾತಿಗೂ ಅಗೋಚರಳಾಗಿರುವಂಥವಳು. ಯಥೋವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅನ್ನೋಂತೆ ಮಾತು ಮನಸ್ಸು ಸಹ ಆ ಪರತತ್ವವನ್ನು ಗ್ರಹಿಸಕ್ಕೆ ವರ್ಣಿಸಕ್ಕೆ ಅಸಮರ್ಥವಾಗತ್ತೆ. ನಮ್ಮ ಮಾತಿಗೂ ಒಂದು ಲಿಮಿಟೇಷನ್ ಇದೆ. ಒಂದು ಹಂತದವರೆಗೆ ಮಾತ್ರ ನಾವು ವರ್ಣಿಸಬಹುದು, ಪರತತ್ವ ಹಾಗಿದೆ, ಹೀಗಿದೆ, ಹೀಗೆ ತಿಳ್ಕೋಬೇಕು, ಹಾಗೆ ತಿಳ್ಕೋಬೇಕು. ಆದರೆ ಸಂಪೂರ್ಣವಾಗಿ ಮಾತಿನಿಂದ, ಆ ಶಬ್ದದಿಂದ, ವಾಕ್ಯನಿಂದ ನಾವು ಪರತತ್ವವನ್ನು ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆ ಮನಸ್ಸಿನಲ್ಲಿ ಚಿಂತನೆ ಮಾಡ್ತೀವ, ಎಲ್ಲಿವರೆಗೆ ಚಿಂತನೆ ಮಾಡೋದು? ಅದು ಒಂದು ಹಂತದವರೆಗೆ ಹೋಗಿ ತಟಸ್ಥವಾಗಿಬಿಡತ್ತೆ, ನಿಂತು ಬಿಡತ್ತೆ. ಅದಕ್ಕಿಂತ ಮುಂದೆ ಚಿಂತಿಸೋಕೆ ಅದಕ್ಕೇನೂ ಗೊತ್ತಾಗಲ್ಲ. ಮನಸ್ಸು ಸೋಲತ್ತೆ, ಮಾತು ಸೋಲತ್ತೆ.
ಹಾಗಾದರೆ ಹೇಗೆ ತಿಳ್ಕೋಬೇಕು ಅಂದರೆ, ಮನಸ್ಸು ಮಾತು ಎಲ್ಲವೂ ಮೌನವಾದ ನಂತರ ನಮ್ಮ ಸಮಸ್ತ ಬಾಹ್ಯ ಇಂದ್ರಿಯಗಳೆಲ್ಲ ಅಂತರ್ಮುಖತೆ ಕಡೆಗೆ ಬಂದಾಗ, ಎಲ್ಲವೂ ಸಹ ಒಳದೃಷ್ಟಿಯನ್ನು ಬೆಳೆಸ್ಕೊಂಡಾಗ, ಆಗ ನಮ್ಮೊಳಗೇ ಇರುವಂತಹ ಬೆಳಗ್ತಾ ಇರುವಂತಹ ಜ್ಯೋತಿಸ್ವರೂಪಿಣಿಯಾದಂತಹ ಆ ಪರತತ್ವದ ಅರಿವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಈ ಬಗ್ಗೆ ವಿಷ್ಣು ಪುರಾಣ ಒಂದು ಮಾತನ್ನು ಹೇಳುತ್ತೆ. ಯಾತೀತ ಗೋಚರ ವಾಚಾಂ ಮನಸಾಂ ಚಾವಿಶೇಷಣ ಜ್ಞಾತಿ ಜ್ಞಾನ ಪರಿಚ್ಛೇದ್ಯ ವಂದೇ ತಾಂ ಈಶ್ವರೀಂ ಪರಾಂ. ವಾಕ್ ಮತ್ತು ಮನಸ್ಸುಗಳಿಗೆ ಅಗೋಚರಳು, ವಿಶೇಷಣರಹಿತಳು, ಜ್ಞಾನಿಗಳ ಜ್ಞಾನಕ್ಕೆ ವೇದ್ಯಳೂ ಆದಂತಹ ಪರಮೇಶ್ವರಿಯನ್ನು ನಾನು ವಂದಿಸ್ತೀನಿ ಅಂತ. ಸಂಕಲ್ಪ ವಿಕಲ್ಪಗಳಿಂದ ತುಂಬಿ ಸದಾ ಚಂಚಲವಾಗಿರುವಂತಹ ಮನಸ್ಸಿನಿಂದ ಆ ಪರಾಶಕ್ತಿಯ ದಿವ್ಯ ಸ್ವರೂಪವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಮನಸ್ಸು ಇವುಗಳನ್ನು ನಿಗ್ರಹಿಸಿ ಸಾಧನೆಯಲ್ಲಿ ತೊಡಗಿದ್ರೆ ಕ್ರಮಕ್ರಮವಾಗಿ ಮನಸ್ಸು ಪರಿಶುದ್ಧತೆಯನ್ನು ಹೊಂದುತ್ತಾ ಸಾಗುತ್ತೆ. ಯಾವಾಗ ಸಂಪೂರ್ಣ ನಿರ್ಮಲತೆ, ನಿಷ್ಕಾಮ, ನಿಶ್ಚಲತೆ ಪ್ರಾಪ್ತವಾಗತ್ತೋ ಆಗ ಆ ಪರಬ್ರಹ್ಮ ಸ್ವರೂಪದ ಅರಿವುಂಟಾಗೋದಕ್ಕೆ ಸಾಧ್ಯ. ಇದಕ್ಕಾಗಿ ಶ್ರದ್ಧೆ, ಸತತ ಪರಿಶ್ರಮ. ಮಾತೆಯ ತತ್ವದ ಅರಿವುಂಟಾಗಕ್ಕೆ ನಮ್ಮ ಮನಸ್ಸು ಹದಗೊಳ್ಳಬೇಕು ಮೊದಲು. ಹದಗೊಂಡ ಮೇಲೆ ಆ ತತ್ವ ಅಲ್ಲಿ ನೆಲೆಯೂರಕ್ಕೆ ಸಾಧ್ಯ. ಹೇಗೆಂದರೆ, ಒಬ್ಬ ರೈತ ಒಂದು ಬೀಜವನ್ನು ಬಿತ್ತಬೇಕಾದ್ರೆ ತನ್ನಿಷ್ಟ ಬಂದಂತೆ ಹೋಗಿ ಬಿತ್ತಬಿಡಲ್ಲ. ಮೊದಲು ನೆಲವನ್ನು ಹದಗೊಳಿಸ್ತಾನೆ, ನೀರು ಹಾಕ್ತಾನೆ, ಮಣ್ಣು ಮೃದುವಾಗಬೇಕು. ಆಗ ಆ ಹದಗೊಂಡ ಮಣ್ಣಿನಲ್ಲಿ ಬೀಜವನ್ನು ನೆಟ್ಟರೆ ಅದು ಮೊಳಕೆಯೊಡೆಯೋದಕ್ಕೆ ಸುಲಭವಾಗುತ್ತೆ. ಹಾಗೆ ನಮ್ಮ ಮನಸ್ಸನ್ನು ನಾವು ಪರಿಶುದ್ಧಗೊಳಿಸ್ಕೊಂಡು ಬಾಹ್ಯ ಪ್ರಪಂಚದಿಂದ ನಾವು ಒಳಮುಖವಾಗಿ ಸಾಕ್ತಾ ಸತತ ಪರಿಶ್ರಮದಿಂದ ಒಂದು ಪರಿಶುದ್ಧ ಹಂತವನ್ನು ರೂಪಿಸ್ಕೊಂಡ್ರೆ ಆಗ ಅಲ್ಲಿ ಆ ಪರತತ್ವ ಸುಲಭವಾಗಿ ನೆಲೆಗೊಳ್ಳೋದಕ್ಕೆ ಸಾಧ್ಯವಾಗತ್ತೆ. 416ನೆಯ ನಾಮ ಚಿಚ್ಛಕ್ತಿ, ಚಿತ್ ಶಕ್ತಿ ಸ್ವರೂಪಳು. ಮಾತೆಯನ್ನು ತಿಳ್ಕೊಳ್ಳದೇ ಇರೋದೇ ಅವಿದ್ಯೆ. ಅವಿದ್ಯೆಯನ್ನು ನಾಶಪಡಿಸುವಂತಹ ಶಕ್ತಿ ಅಂದರೆ ಚಿತ್ಶಕ್ತಿ. ಎಲ್ಲರಲ್ಲೂ ಜ್ಞಾನ ಸ್ವರೂಪಿಣಿಯಾಗಿರೋದೇ ಆ ಚಿತ್ಶಕ್ತಿ. ಪರಬ್ರಹ್ಮ ಸ್ವರೂಪದಲ್ಲಿ ಪ್ರಕಾಶಮಾನಳಾಗಿ ಇರುವಂಥವಳು, ಸರ್ವ ಚೈತನ್ಯ ಸ್ವರೂಪಿಣಿ ಆ ಶ್ರೀಮಾತೆ. ಈ ದೇವಿ ಭಾಗವತದಲ್ಲಿ ಚಿತ್ಶಕ್ತಿಯ ವರ್ಣನೆ ಹೇಗಿದೆ.
ವರ್ತತೆ ಸರ್ವಭೂತೇಷು ಶಕ್ತಿ ಸರ್ವಾತ್ಮನಾ ನೃಪ ಶವವತ್ ಶಕ್ತಿಹೀನಸ್ತು ಪ್ರಾಣಿ ಭವತಿ ಸರ್ವದಾ ಚಿತ್ ಶಕ್ತಿ ಸರ್ವಭೂತೇಷು ರೂಪಂ ತಸ್ಯಾಸ್ತದೇವ ಹಿ. ಎಲ್ಲ ಪ್ರಾಣಿಗಳಲ್ಲೂ ಸದಾಕಾಲ ಶಕ್ತಿ ನೆಲೆಸಿರುತ್ತೆ. ಆ ಶಕ್ತಿ ವಿಹೀನವಾದಂತಹ ಪ್ರಾಣಿ ಶವದಂತೆ, ಅಂದರೆ ಆತನಲ್ಲಿ ಏನೂ ಸಹ ಚಲನೆಗಳು ಕಂಡುಬರಲ್ಲ. ಆ ಚಿತ್ಶಕ್ತಿ ಎಲ್ಲ ಪ್ರಾಣಿಗಳಲ್ಲೂ ಇರುತ್ತೆ. ಇದೇ ಆಕೆಯ ರೂಪ. ಶುದ್ಧ ಚೈತನ್ಯಯುಕ್ತವಾದಂತಹ ಚಿತ್ತದಲ್ಲಿ ಆತ್ಮ ಒಂದನ್ನು ಬಿಟ್ಟು ಉಳಿದ ಯಾವುದೇ ಲೌಕಿಕ ವೃತ್ತಿಗಳು ತೋರ್ಬರಲ್ಲ. ಎಂದೆಂದಿಗೂ ಬದಲಾವಣೆಯನ್ನು ಹೊಂದದೆ ತ್ರಿಕಾಲದಲ್ಲೂ ದೃಢ ಸ್ವರೂಪವನ್ನು ಹೊಂದಿರುವಂತಹ ಶಕ್ತಿನೇ ಚಿತ್. ಅಂತಹ ಸರ್ವ ಚೈತನ್ಯ ಸ್ವರೂಪಿಣಿಯಾಗಿರುವಂತಹ, ಸರ್ವಕ್ಕೂ ಚೈತನ್ಯವನ್ನು ನೀಡುವಂಥವಳೇ ಆ ಜಗನ್ಮಾತೆ. ನಾವು ಕಣ್ಣಿಂದ ಕಾಣಕ್ಕಾಗದೇ ಇರೋದನ್ನು, ಮನಸ್ಸಿನಿಂದ ಅರಿಯಕ್ಕಾಗದೇ ಇರುವಂತಹ ಶಕ್ತಿನೇ ಇದು. ಆದರೂ ಇದೊಂದಿಲ್ಲದೆ ಹೋದರೆ ಪ್ರಪಂಚವೇ ಇಲ್ಲ. ಆ ಶಕ್ತಿಯ ಕಾರಣದಿಂದಲೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ಸಹ ಉಂಟಾಗ್ತಾ ಇರೋದು. ಯಾರ ಕಣ್ಣಿಗೂ ಕಾಣಲ್ಲ, ಆದರೆ ಅದಿಲ್ಲದೆ ಇದ್ದರೆ ಜಗತ್ತೇ ಇಲ್ಲ. ಸಮಸ್ತ ಜಗತ್ತನ್ನು ನಿಯಂತ್ರಿಸ್ತಾ ಇರುವಂತಹ ಏಕೈಕ ಶಕ್ತಿನೇ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. 417ನೆಯ ನಾಮ ಚೇತನಾರೂಪ, ಚೈತನ್ಯ ಸ್ವರೂಪಿ. ಸಮಸ್ತ ಶಕ್ತಿಗಳಿಗೂ ಮೂಲವಾದಂತಹ ಪರಬ್ರಹ್ಮ ಸ್ವರೂಪಿಣಿ ಆ ಶ್ರೀಮಾತೆ ಕ್ರಿಯಾಶಕ್ತಿ ಸ್ವರೂಪಳಾಗಿದ್ದಾಳೆ. ಸಂಕ್ಷೇಪ ಶಾರೀರಿಕದಲ್ಲಿ ಒಂದು ಮಾತು, ಚಿಚ್ಶಕ್ತಿ ಪರಮೇಶ್ವರಸ್ಯ ವಿಮಲಾ ಚೈತನ್ಯಮೇವೋಚ್ಯತೆ ಅಂತ ಹೇಳಿರುವಂತೆ ಪರಮೇಶ್ವರನ ವಿಮಲವಾದಂತಹ ಚಿತ್ಶಕ್ತಿ ಚೈತನ್ಯ ಅಂತ ಅನಿಸ್ಕೊಳ್ಳುತ್ತೆ. ಹಾಗೆ ಗೌಡಪಾದೀಯದಲ್ಲಿ ಚೈತನ್ಯ ಸ್ವರೂಪ ಶಕ್ತಿ, ಚೈತನ್ಯ ಶಕ್ತಿ ಚೈತನ್ಯ ಸ್ವರೂಪ ಅಂತ ಹೇಳಿಸ್ಕೊಂಡಿದೆ. ಚೈತನ್ಯ ಸ್ವರೂಪಳಾದಂತಹ ಮಾತೆ ಈ ಸಮಸ್ತ ಬ್ರಹ್ಮಾಂಡಗಳು ತಿರುಗುವಂತೆ ಮಾಡಿದಾಳೆ. ಈ ಚೈತನ್ಯ ಮೂರ್ತಿಯನ್ನ ದೇವಿ ಭಾಗವತದಲ್ಲಿ ಈ ರೀತಿ ಸ್ತುತಿ ಮಾಡಿದ್ದಾರೆ. ಸರ್ವ ಚೈತನ್ಯ ರೂಪಾಂ ತಾಮಾದ್ಯಾಂ ವಿದ್ಯಾಂ ಚ ಧೀಮಹಿ ಬುದ್ಧಿಂ ಯಾ ನಃ ಪ್ರಚೋದಯಾತ್. ಸರ್ವ ಚೈತನ್ಯ ರೂಪಳಾದಂತಹ ಆದ್ಯ ಸ್ವರೂಪಿ ವಿದ್ಯೆಯನ್ನು ನಾನು ಧ್ಯಾನಿಸ್ತೀನಿ, ಆಕೆ ನಮ್ಮ ಬುದ್ಧಿಯನ್ನು ಪ್ರಚೋದಿಸಲಿ. ಎಲ್ಲರ ಬುದ್ಧಿಯಲ್ಲಿ ಜ್ಞಾನ ಪ್ರಕಾಶಿಸೋದು ಆ ಜಗನ್ಮಾತೆಯಿಂದ. ಆ ಶಕ್ತಿ ಚೈತನ್ಯ ಹರಿದೆ ಹೋದರೆ ಶಿವನೂ ಸಹ ಕೇವಲ ಶವವಾಗ್ತಾನೆ ಅಂತ ದೇವಿಯ ಮಹಿಮೆಯನ್ನು ವರ್ಣಿಸಿದರೆ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭಯುಕ್ತಂ ಅಂತ ಸೌಂದರ್ಯಲಹರಿಯಲ್ಲಿ ಶಂಕರ ಭಗವತ್ಪಾದರು ಆ ಸ್ತುತಿಯನ್ನು ಮಾಡಿದ್ದಾರೆ. ಸಮಸ್ತ ಜೀವಿಗಳು ಆ ಚೈತನ್ಯ ಶಕ್ತಿಯ ಸಂಪರ್ಕ ಇಲ್ಲದೆ ಹೋದರೆ ಕೇವಲ ಜಡವಾಗಿ ಹೋಗುತ್ತೆ.
ಹಾಗೆ ಭಕ್ತರ ಹೃದಯದಲ್ಲಿ ಸರ್ವದಾ ಜ್ಯೋತಿಸ್ವರೂಪಳಾಗಿ ನೆಲೆಸಿರುವಳೆ ಆ ಚೈತನ್ಯಮೂರ್ತಿ ಶ್ರೀಮಾತೆ. ಚೈತನ್ಯವಿಲ್ಲದೆ ಹೋದರೆ ಈ ಶರೀರ ಜಡವು. ಆ ಜಡ ಶರೀರ ಯಾವ ಕೆಲಸಕ್ಕೂ ಬರೋದಿಲ್ಲ. ಜಡದಲ್ಲಿ ಶಕ್ತಿ ಇಲ್ಲ, ಸತ್ವವಿಲ್ಲ, ಅಂತಃಸತ್ವ ಇಲ್ಲವೇ ಇಲ್ಲ. ಅದು ನಿರ್ಮೂಲನಕ್ಕಷ್ಟೇ ಯೋಗ್ಯವಾಗತ್ತೆ. ಆದರೆ ಅದೇ ಆ ಶರೀರದಲ್ಲಿ ಚೈತನ್ಯ ಮೂಡಿದಾಗ ಏನೆಲ್ಲ ಸಾಧನೆಯನ್ನು ಅದು ಮಾಡಬಹುದು. ಅಂತಹ ಸಾಧನೆಯ ಮಾರ್ಗವನ್ನು ತೋರುವಂಥವಳೇ ಆ ಚೈತನ್ಯ ಮೂರ್ತಿಯಾದಂತಹ ಜಗನ್ಮಾತೆ. ಹಾಗೆ ಮೆಲ್ಲರಲ್ಲಿ ಆ ಸಾಧನೆಯ ಒಂದು ಛಲ ಮೂಡಿಸಿ ನಮ್ಮನ್ನು ತನ್ನ ಗುರಿಯೆಡೆಗೆ ಕರ್ಕೊಂಡು ಹೋಗುವಂತೆ ಅನುಗ್ರಹಿಸಲಿ ಮಾತೆ. ಆಕೆಯ ಮಾತೆ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಹೋದಂತೆ ನಮ್ಮ ಬುದ್ಧಿ ವಿಸ್ತಾರವಾಗ್ತಾ ಮಾತೆಯ ಕಡೆಗೆ ನಮ್ಮ ಒಂದು ಗಮನ ಹರಿಯತ್ತೆ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.